ರಕ್ಷಣಾ ಸಮಿತಿ ರಾಜ್ಯ ಸಂಚಾಲಕರು. ನಾವು ಇಡೀ ಇಡೀ ರಾಜ್ಯದಲ್ಲಿ ಒಲೆ ಎಲ್ಲಾ ಸಮುದಾಯಗಳು ಎಲ್ಲಾ ಸಮುದಾಯಗಳು ಮೀಸಲಾತಿ ಸಿಗಬೇಕಂತ ಹೇಳ್ಬಿಟ್ಟು ಮೀಸಲಾತಿ ಸಿಗಬೇಕಂತೇಳಿ ನಾವು ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿ ಹೋರಾಟ ಮಾಡಿದಂತ ನಾವು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆಯಲ್ಲ, ನಾವು ನೂರ ಒಂದು ಜಾತಿಗಳಿಗೆ ನಾವು ನಿರಂತರ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಕಟ್ಟ ಕಡೆ ಭಿಕ್ಷುಕರಿಗೆ ಕಟ್ಟ ಕಡೆ ಭಿಕ್ಷುಕರಿಗೆ ಕಟ್ಟ ಕಡೆ ಭಿಕ್ಷುಕರಿಗೆ ನಾವು ನಾವು ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥ ನಿರಂತರ ಹೋರಾಟ ಮಾಡ್ಕೊಂತ ಬಂದಿರುವಂತಾರ ನಾವು ನಿರ ಒಳ ಒಳ ಮೀಸಲಾತಿ ಒಳ ಮೀಸಲಾತಿ ಹೋರಾಟದಲ್ಲಿ ಮೂವತ್ತೈದು ವರ್ಷ ಹೋರಾಟ ಮಾಡ್ತಕ್ಕಂಥ ನಾವುಗಳು ಇಡೀ ಅಲೆಮಾರಿಗಳು ಅನ್ಯಾಯ ಆಗಿರ್ತಕ್ಕಂಥ ಧ್ವನಿ ಎತ್ತೋದಕ್ಕೆ ಇವತ್ತು ದೆಹಲಿ ದೆಹಲಿಗೆ ಬಂದಿದ್ದೀವಿ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಭಿಕ್ಷುಕರಿಗೆ ನ್ಯಾಯ ಕೊಡಬೇಕಂತ ಹೋರಾಟ ಮಾಡಿದೀವಿ ಮೂವತ್ತೈದು ವರ್ಷ. ಆದರೆ ರಾಜ್ಯ ಸರ್ಕಾರ ನಾಗಮೋಹನ್ ಅವರ ಯಥಾವತ್ತಾಗಿ ಜಾರಿ ತರದೆ ವೋಟ್ ಬ್ಯಾಂಕನ್ನು ಸೃಷ್ಟಿ ಮಾಡಿಕೊಂಡು ಓಟಿನ ಮೇಲೆ ಕೇಂದ್ರೀಕರಿಸಿ ಬಲಿಷ್ಠ ಸಮುದಾಯಗಳಿಗೆ ಆರು ಆರು ಐದು ಅಂತ ಕೊಟ್ಟು ಇವತ್ತು ಭಿಕ್ಷುಕರಿಗೆ ಅಲೆಮಾರಿಗೆ ಅನ್ಯಾಯ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ನ್ಯಾಯ ಅನ್ಯಾಯ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿದ್ದರಾಮಯ್ಯನವರಿಗೆ ಕನಿಷ್ಠ ಪ್ರಜ್ಞೆ, ಕನಿಷ್ಠ ಮಾನವೀಯತೆ, ಕನಿಷ್ಠ ಕಾಳಜಿ ರಾಜ್ಯ ಸರ್ ಸರ್ಕಾರದ ಬಗ್ಗೆ ನಿಮಗೇನಾದ್ರೂ ಇದ್ದೆ ಅಲೆಮಾರಿಗಳಿಗೆ ನ್ಯಾಯ ಕೊಡೋದಕ್ಕೆ ಕನಿಷ್ಠ ಮುಂದಿನ ಚಳಿಗಾಲದ ಅಧಿವೇಶನದಲ್ಲಾದ್ರೂ ತೀರ್ಮಾನ ಮಾಡಿ. ಕಾರಣ ಇವತ್ತು ರಾಹುಲ್ ಗಾಂಧಿ ನಾವು ಕಾಣಕ್ ಬಂದಿದ್ದೀವಿ, ಆದ್ರೆ ಇಡೀ ರಾಜ್ಯದ ಕರ್ನಾಟಕ ರಾಜ್ಯದ ಅಲೆಮಾರಿ ಭಿಕ್ಷುಕರು ಬಂದಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದ್ದು ಕೂಡ ಇವತ್ತು ದೇಶ ಬಿಟ್ಟು ಹೋಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ ಇಲ್ಲಿಂದ ನಾವು ಸಂದೇಶ ಇಡ್ತಾ ಇದೀವಿ. ರಾಹುಲ್ ಗಾಂಧಿ ಅವರೇ, ನೀವು ಯಾವೇ ದೇಶದಲ್ಲಿರಿ, ಯಾವೇ ಆಫ್ರಿಕಾ ಅಥವಾ ಅಮೇರಿಕದಲ್ಲಿರಿ, ಆದ್ರೆ ನಾವು ಭಿಕ್ಷು ಅಲೆಮಾರಿಗಳು ಮತ್ತು ಇಡೀ ರಾಜ್ಯದ ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆಯಿಂದ ಮತ್ತು ಮಾದಿಗ ಸಮುದಾಯ ಮುಖಂಡರುಗಳು ನಾವು ಬಂದಿದ್ದೀವಿ. ಅಲೆಮಾರಿಗಳಿಗೆ ಬೆಂಬಲ ಕೊಟ್ಟು ಬಂದಿದ್ದೀವಿ. ಅವ್ರಿಗೆ ನ್ಯಾಯ ಸಿಗೋವರೆಗೆ ಡೆಲ್ಲಿ ಬಿಟ್ಟು ಹೋಗೋದಿಲ್ಲ. ಇಡೀ ಕರ್ನಾಟಕದಿಂದ ಕೈಗಂದು ಬತ್ತಿ ವ್ಯಕ್ತಿಯೊಬ್ಬ ರೈಲು ಹತ್ತಿ ಇವತ್ತು ದೆಹಲಿಗೆ ಬಂದಿದ್ದಾರೆ. ಇವತ್ತು ನ್ಯಾಯ ಸಿಗುವವರೆಗೆ ನಾವು ಬಿಡೋದಿಲ್ಲ, ದೆಹಲಿ ಬಿಟ್ಟು ಕದರೋದಿಲ್ಲ. ನಮಗೆ ನ್ಯಾಯ ಬೇಕು. ಅದು ಎಷ್ಟು ದಿವಸಕ್ಕೆ ನೀವು ಬರ್ತೀರಾ ಬರ್ರಿ, ವಿದೇಶಕ್ಕೆ ಹೋಗಿರೋರು ನೀವು ಎಷ್ಟು ದಿವಸಕ್ಕೆ ಬರ್ತೀರಾ ಬರ್ರಿ. ಮುಂದೆ ನೀವು ದೇಶ ಆಳೋರು, ಮುಂದೆ ನೀವು ದೇಶ ಆಳೋರು. ಕಟ್ಟೆ ಭಿಕ್ಷೆ ಕಟ್ಟೆ ಕಡೆ ಭಿಕ್ಷುಕರಿಗೆ ನೀವು ನ್ಯಾಯ ಕೊಟ್ಟಿಲ್ಲ, ರಿಸರ್ವೇಶನ್ ಕೊಟ್ಟಿಲ್ಲ ಅಂದ್ರೆ ಮುಂದೆ ನೀವು ದೇಶ ಯಾವ ರೀತಿ ಆಳಕ್ಕೆ ಸಾಧ್ಯ? ನಿಮ್ಮ ಮೇಲೆ ಯಾವ ರೀತಿ ಭರವಸೆ ಇಟ್ಕೊಳ್ಳೋಣ? ನೀವು ರಸ್ತೆ ರಸ್ತೆ ರೋಗ ಮಾಡಿ ಜುಳೋ ಜೋಳ ಭಾರತ್ ಅಂತ ಮಾಡಿದ್ರಿ. ನಿಮ್ಮ ಜೊತೆಗೆಲ್ಲ ಹೆಜ್ಜೆ ಹಾಕಿರೋರು ಇಲ್ಲಿ ಬಂದಿರತಕ್ಕಂಥ ಜನಗಳು ಇದ್ದಾರೆ. ಆದ್ರೆ ಇವರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ನಿಮ್ಮದೇ ಆದಂಥ ಕರ್ನಾಟಕ ಸರ್ಕಾರ ಅನ್ಯಾಯ ಮಾಡಿದೆಯಲ್ಲ, ಇದ್ರ ಪರವಾಗಿ ನೀವು ದನಿ ಎತ್ತಬೇಕಾ ಬೇಡವೆ? ಇದ್ರ ಬಗ್ಗೆ ನೀವು ಆ ಸಿದ್ದರಾಮಯ್ಯ ಸಂದೇಶ ನೀಡಬೇಕಾ ಬೇಡವೆ? ಇದ್ರ ಬಗ್ಗೆ ನಾಗಮೋಹನ್ ಅವರ ವರದಿಯನ್ನ ಯಥಾವತ್ತ ಜಾರಿ ಮಾಡಬೇಕಾ ಬೇಡವೆ? ಇದನ್ನ ನೀವು ಪರಿಶೀಲನೆ ಮಾಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೀವು ಬುದ್ಧಿ ಮಾತು ಹೇಳಬೇಕು. ಇಡೀ ಅಲ್ಲಿರ್ತಕ್ಕಂಥ ಸಚಿವ ಸಂಪುಟ ಸಿದ್ದರಾಮಯ್ಯ ಅವರಿಗೆ ಕಾಲೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡ್ಲಾರ್ದಂಗನೆ ಸಿದ್ದರಾಮಯ್ಯ ಮನಕೆ ಮನವರಿಕೆ ಮಾಡಿ ಅಲೆಮಾರಿಗಳಿಗೆ ಮೀಸಲಾತಿ ಕೊಡುವಂತ ರೀತಿಗೆ ನೀವೇ ಆದೇಶ ಮಾಡಬೇಕು. ಹೈಕಮಾಂಡ್ಲಿಂದ ಆದೇಶ ಹೋದ್ರೆ, ನಿಮ್ಮಿಂದ ಮಾತು ಹೋದ್ರೆ ಅಲ್ಲಿ ಎಲ್ಲಾ ಸಚಿವರುಗಳು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂಡ್ತಾರೆ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಮುಂದಿನ ಸಾವಿರದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಇಡೀ ದೇಶ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆಯುವಂಥ ಚುನಾವಣೆಗೆ ನಮ್ಮ ನಿಮ್ ನಿಮಗೆ ನ್ಯಾಯ ಬೇಕಂದ್ರೆ ನಿಮಗೆ ನ್ಯಾಯ ಕೊಡಿ. ನಿಮಗೆ ನ್ಯಾಯ ಬೇಕು ಮುಂದಿನ ದಿನಗಳಲ್ಲಿ ಅಂದ್ರೆ ನಮಗೆ ನ್ಯಾಯ ಕೊಡಿ. ಇಲ್ಲ ಅಂದ್ರೆ ಬರುವ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಇಡೀ ಕರ್ನಾಟಕ ರಾಜ್ಯದ ನಾವು ಬುದ್ಧಿ ನಿಮಗೆ ಬುದ್ಧಿ ಕಲಿಸ್ತೀವಿ. ನಿಮ್ಮ ಸ್ಥಾನಮಾನ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದು ಆ ಸಂದರ್ಭದಲ್ಲಿ ನೋಡ್ಕೊಳ್ಳಿ. ಜೈ ಮಿಲಾದ್ ಸಲಾಂ. ಕರಿಯಪ್ಪ ಗುಡಿಮನೆ. Thank you.